ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೂ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಎಂದಿನಂತೆ ಇವತ್ತು ಕೂಡ ಒಂದು ವಿಚಾರದ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂತೇಳಿ ಇಚ್ಛೆಪಟ್ಟಿದ್ದೀನಿ. ಎಲ್ಲರೂ ಭಯಪಡುವಂಥದ್ದು ಜಾತಕದಲ್ಲಿ ದುಸ್ಥಾನಗಳಾದಂತಹ ಆರು, ಎಂಟು, ಹನ್ನೆರಡನೇ ಮನೆಗಳ ಬಗ್ಗೆ. ಈ ಆರು, ಎಂಟು, ಹನ್ನೆರಡನೇ ಮನೆಗಳು ಖಂಡಿತ ದುಸ್ಥಾನಗಳು. ಮನುಷ್ಯನಿಗೆ ಕಷ್ಟಗಳು ಹೇಗೆ ಎದುರಾಗ್ತವೆ, ಯಾವ ಕಾರಣಕ್ಕೆ ಬರ್ತವೆ, ಹೇಗೆ ಬರ್ತವೆ, ಯಾವ ರೀತಿ ಕೊಡ್ ಆಗುತ್ತವೆ ಅನ್ನೋದನ್ನು ಈ ಆರು, ಎಂಟು, ಹನ್ನೆರಡನೇ ಮನೆಗಳನ್ನು ನೋಡಿದಾಗ ನಮಗೆ ಅರ್ಥ ಆಗುತ್ತೆ. ಅದರಲ್ಲಿಯೂ ಕೂಡ ಈ ಎಂಟನೇ ಮನೆ ಅನ್ನೋದು ಅತ್ಯಂತ ನಿಗೂಢವಾದಂತಹ ಮನೆ. ಈ ಮನೆಯಿಂದ ಹಲವಾರು ವಿಚಾರಗಳನ್ನು ನಾವು ತಿಳ್ಕೋಬಹುದಾಗಿದೆ. ಅಂಥದ್ರಲ್ಲಿ ಈ ದಿನದ ಎಪಿಸೋಡನ್ನು ನಾನು ಎಂಟರ ಎಂಟನೇ ಮನೆಯ ಬಗ್ಗೆಯೇ ಕೆಲವು ವಿಚಾರಗಳನ್ನು ತಿಳಿಸ್ಲಿಕ್ಕೆ ಇಡ್ತಾ ಇದ್ದೇನೆ. ಇಲ್ಲಿ ಒಂದು ವಿಚಾರ ಬರುತ್ತೆ. ಎಂಟನೇ ಮನೆ ಅಂದರೆ ಎಂಟನೇ ಮನೆ ಕಷ್ಟ ಕೊಡೋದಾ, ಅಥವಾ ಎಂಟನೇ ಮನೆಯ ಅಧಿಪತಿ ಕಷ್ಟ ಕೊಡ್ತಾನ, ಅಥವಾ ಎಂಟನೇ ಮನೆಯಲ್ಲಿರುವ ಗ್ರಹಗಳು ತೊಂದರೆ ಕೊಡುತ್ತವಾ? ಈ ರೀತಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಮೂರು ಈ ಮೂರೂ ಕೂಡ ತೊಂದರೆ ಕೊಡುವಂಥವುಗಳೇ. ಕೆಲವು ಬಾರಿ ಇವು ಅನಿರೀಕ್ಷಿತವಾಗಿ ಸಂಪತ್ತನ್ನು ಕೂಡ ಕೊಡುವಂಥವು ಆಗಿರುತ್ತವೆ. ಅದಕ್ಕಾಗೇ ಇದನ್ನು ನಿಗೂಢ ಮನೆ ಅಂಥೇಳಿ ಕರಿತೇವೆ. ಆಕಸ್ಮಿಕವಾಗಿ ಸಂಭವಿಸುವಂತಹ ಅಪಘಾತಗಳಾಗಲಿ, ಮೃತ್ಯು ಆಗಲಿ, ಅಂದರೆ ಆತ್ಮಹತ್ಯೆಗಳಾಗಲಿ, ಸಂಕಟಗಳಾಗಲಿ, ಲಾಟರಿ ಜೂಜು ರೇಸ್ಗಳಲ್ಲಿ ಹಣ ಬರುವಂಥದ್ದಾಗಲಿ, ಭೂ ಭೂಮಿಯ ಒಳಗೆ ಇರುವಂತಹ ದ್ರವ್ಯ ಸಂಪತ್ತು ಸಿಗೋದಾಗಲಿ, ಈ ಎಲ್ಲ ಗುಣಗಳನ್ನು ಎಂಟನೇ ಮನೆಯಿಂದಲೇ ನಾವು ನೋಡಿ ತೀರ್ಮಾನಿಸಬೇಕಾಗುತ್ತೆ. ಕೆಲವೊಮ್ಮೆ ಇದನ್ನು ಪರಿಶೀಲಿಸುವಾಗ ತಪ್ಪಾಗಿಯೂ ನಡೆಯುವಂತಹ ಸಂಭವ ಇರುತ್ತೆ. ಹಾಗಾಗಿ ಅದನ್ನು ಅತ್ಯಂತ ಸೂಕ್ಷ್ಮವಾಗಿ ನಾವು ನೋಡಬೇಕಾಗುತ್ತೆ.
ಈಗ ಈ ದಿನ ನಾನು ಈ ಎಂಟನೇ ಮನೆಯಲ್ಲಿ ಎಂಟನೇ ಮನೆಯ ಅಧಿಪತಿ, ಇಲ್ಲಿಂದ ನೀವು ಲೆಕ್ಕ ಹಾಕಿದರೆ ಎಂಟು ಈ ಮನೆ, ಲಗ್ನ ಯಾವುದಿರುತ್ತೋ ಅದು ಒಂದನೇ ಮನೆ ಆಗುತ್ತೆ. ಇಲ್ಲಿ ಕಾಲಪುರುಷನ ಕುಂಡಲಿ ಬರೆದಿದ್ದೇನೆ. ಲಗ್ನ ಯಾವುದಾಗಿರುತ್ತೋ ಅದು ಒಂದನೇ ಮನೆ, ಅಲ್ಲಿಂದ ನೀವು ಎಣಿಸಿದಾಗ ಎಂಟನೇ ಮನೆ ಸಿಗುತ್ತೆ. ತುಲಾ ಅಂತಂತ ತಿಳ್ಕೊಂಡ್ರೆ ಎಂಟನೇ ಮನೆ ವೃಷಭ ಆಗುತ್ತೆ. ವೃಶ್ಚಿಕ ಅಂತಂದರೆ ಎಂಟನೇ ಮನೆ ಮಿಥುನ ಆಗುತ್ತೆ. ಹಾಗೆ ಮೀನ ಅಂತ ಇಟ್ಕೊಂಡ್ರೆ ಎಂಟನೇ ಮನೆ ತುಲಾ ಆಗುತ್ತೆ. ಈ ರೀತಿಯಲ್ಲಿ ಎಂಟನೇ ಮನೆಗಳು ಇರುತ್ತವೆ. ಈ ಎಂಟನೇ ಮನೆಯಲ್ಲಿ ಪ್ರತಿ ಭಾವದ ಅಂದರೆ ನಿಮ್ಮ ಲಗ್ನದಿಂದ ಅಂತ ಲೆಕ್ಕ ಇಟ್ಕೊಳ್ಳಿ. ಲಗ್ನ ಒಂದು, ಒಂದರ ಅಧಿಪತಿ ಎಂಟನೇ ಮನೆಯಲ್ಲಿದ್ದಾಗ ಯಾವ ರೀತಿ ಫಲವನ್ನು ನೀಡ್ತಾನೆ ಅನ್ನೋದ್ರ ಬಗ್ಗೆ ಹಾಗೆ ಹೀಗೆ ಎಲ್ಲ ಅಧಿಪತಿಗಳನ್ನು ಈ ದಿನ ಹೇಳ್ತಾ ಹೋಗ್ತೇನೆ. ಎಂಟರ ಅಧಿಪತಿ ಎಂಟರ ಎಂಟನೇ ಮನೆಯಲ್ಲಿ ಒಂದನೇ ಮನೆಯ ಅಧಿಪತಿ ಅಂದರೆ ಲಗ್ನಾಧಿಪತಿ ಒಂದನೇ ಮನೆ ಎಂಟರಲ್ಲಿ ಕುಳಿತಿದ್ದಾಗ ಅವನು ಸ್ವಾರ್ಥವನ್ನು ಸಾಧಿಸ್ತಾನೆ. ತನ್ನ ಕೆಲಸಕ್ಕೋಸ್ಕರನೇ ಮಾತ್ರವೇ ಅವನು ತನ್ನ ಬುದ್ಧಿಯನ್ನು ಬಳಕೆ ಮಾಡ್ತಾನೆ. ಇತರ ಕೆಲಸಗಳಿಗೆ ಅವನಿಗೆ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಬರೀ ತನ್ನ ಸ್ವಾರ್ಥವನ್ನು ನೋಡ್ಕೊಂಡಷ್ಟೇ ಅವನು ಇದ್ದು ಬಿಡ್ತಾನೆ. ಬೇರೆ ಕಡೆಯಿಂದ ಏನಾದರೂ ಬರುತ್ತಾ ಹೋಗುತ್ತಾ ಅದು ಏನು ಅದ್ರ ಬಗ್ಗೆ ಏನೂ ಯೋಚನೆ ಮಾಡೋದಿಲ್ಲ. ತನಗೆಷ್ಟು ಬರುತ್ತೆ ಅನ್ನೋದ್ರ ಕಡೆಯೇ ಗಮನ ಹರಿಸೋದ್ರಿಂದ ಆ ಒಂದನೇ ಅಧಿಪತಿ ಇಂತಹ ಗುಣ ಸ್ವಭಾವವನ್ನು ಜಾತಕರಿಗೆ ನೀಡ್ತಾನೆ. ಇನ್ನು ಎರಡನೇ ಮನೆಯ ಅಧಿಪತಿ, ಈ ಎರಡನೇ ಮನೆಯ ಅಧಿಪತಿ ಅಂದರೆ ಬುಧ, ಅವನೇನಾದರೂ ಎಂಟನೇ ಮನೆಯಲ್ಲಿ ಬಂದು ಕೂತ ಅಂತಂದರೆ, ಇಲ್ಲಿ ಬುಧ ಅಂತ ಹೇಳಿದೆ, ಬುಧ ಅಥವಾ ಶುಕ್ರ ಆ ರೀತಿ ಅಲ್ಲ, ಎರಡನೇ ಅಧಿಪತಿ ಯಾರು ಬರ್ತಾರೋ ಅವರು. ಎರಡನೇ ಅಧಿಪತಿ ಎಂಟರಲ್ಲಿ ಕೂತ್ ಕೂತ್ಕೊಂಡಿದ್ದರೆ ಅವರಿಗೆ ಅಕಸ್ ಆಕಸ್ಮಿಕ ಧನಲಾಭ ಆಗಿಬಿಡುತ್ತೆ. ಯಾವುದೇ ಆದರೂ ರೀತಿಯಲ್ಲಿ ಲಾಟ್ರಿ, ಜೂಜು, ರೇಸು, ಷೇರು ಅಥವಾ ಹೆಂಡತಿ ಕಡೆಯಿಂದ, ಮಾವನ ಕಡೆಯಿಂದ, ಬಂಧು ಬಳಗದ ಕಡೆಯಿಂದ, ತಂದೆ ತಾಯಿಗಳ ಕಡೆಯಿಂದ, ಸರ್ಕಾರದ ಸರ್ಕಾರದ ವತಿಯಿಂದ ಅಥವಾ ಭೂಮಿಯ ಒಳಗಡೆಯಿಂದ, ಹೀಗೆ ಅವನು ಯೋಚನೆ ಮಾಡಿರಲಿಕ್ಕೆ ಸಾಧ್ಯ ಇರೋದಿಲ್ಲ. ಅಷ್ಟು ಹಣ ಆತನಿಗೆ ಈ ಎರಡರ ಅಧಿಪತಿ ಎಂಟರಲ್ಲಿದ್ದಾಗ ತಂದುಕೊಡುವಂತಹ ಸಂಭ ಸಂಭವ ಹೆಚ್ಚಾಗಿರುತ್ತೆ.
ಇನ್ನು ಮೂರನ ಮೂರನೇ ಅಧಿಪತಿ, ಮೂರನೇ ಮನೆಯ ಅಧಿಪತಿ ಜಾತಕದ ಲಗ್ನದಿಂದ ಜಾತಕದ ಮೂರನೆಯ ಅಧಿಪತಿ ಎಂಟರಲ್ಲಿ ಕೂತಿದ್ದರೆ, ಮೂರನೇ ಅಧಿಪತಿ ಎಂಟನೇ ಮನೆಯಲ್ಲಿ ಕೂತಿದ್ದರೆ ಇನ್ನೊಬ್ಬರ ಸಹಕಾರ ಆತನಿಗೆ ಬೇಕಾಗುತ್ತೆ. ಅವನು ಇನ್ನೊಬ್ಬರ ಸಹಕಾರ ತೆಗೆದುಕೊಂಡೇ ತನ್ನ ಪ್ರಯತ್ನಗಳನ್ನು ಮುಂದುವರಿಸಬೇಕಾಗುತ್ತೆ. ಸ್ವತಃ ತಾನೊಬ್ಬನೇ ಏನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವರಿಗೆ ಬೆನ್ನೆಲುಬಾಗಿ ಮತ್ತೊಬ್ಬರು ಇದ್ದರೆ ಮಾತ್ರ ಅವನು ತನ್ನ ಜೀವನದಲ್ಲಿ ಮುಂದುವರಿಯುವಂತಹ ಗುಣವನ್ನು ಆ ಮೂರರ ಅಧಿಪತಿ ಎಂಟರಲ್ಲಿ ಕೂತಾಗ ಕೊಡುವಂಥವನಾಗಿರ್ತಾನೆ. ಇನ್ನು ನಾಲ್ಕನೇ ಮನೆಯ ಅಧಿಪತಿ, ಲಗ್ನದಿಂದ ನಾಲ್ಕನೇ ಮನೆಯ ಅಧಿಪತಿ ಎಂಟರಲ್ಲಿ ಅಕಸ್ಮಾತ್ ಕೂತಿದ್ರೆ, ನಾಲ್ಕು ಅಂತಂದರೆ ತಾಯಿ, ನಾಲ್ಕನೇ ಮನೆ ತಾಯಿ, ಮನೆ ಇತ್ಯಾದಿ ಇತ್ಯಾದಿ ಬರುತ್ತೆ. ಮುಖ್ಯವಾಗಿ ತಾಯಿಯನ್ನು ತಿಳ್ಕೊಂಡ್ರೆ ತಾಯಿ ಅಂದರೆ ಮಮತೆ, ಸಹೃದಯಿ ಅಂದರೆ ಒಂದು ರೀತಿಯ ಅತ್ಯುತ್ತಮ ಭಾವನೆ. ಈ ಭಾವನೆಗಳಲ್ಲಿಯೇ ಅವನ ಮನಸ್ಸು ತೊಯ್ದು ಹೋಗಿರುತ್ತೆ. ಆ ಭಾವನೆಗಳಿಂದಾಗಿ ತನಗೆ ಏನು ಭಾವನೆ ಉಂಟಾಗುತ್ತೋ ಆ ರೀತಿಯ ಕೆಲಸಗಳನ್ನು ಅವನು ಮಾಡ್ತಾನೆ. ಅವನಿಗೇನು ಭಾವನೆಗಳು ಬರಲಿಲ್ಲ ಅಂತಂದರೆ ಆತ ಏನೂ ಮಾಡಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ನಾಲ್ಕರ ಅಧಿಪತಿ ಎಂಟರಲ್ಲಿ ಕೂತಿದ್ದಾಗ ಆ ಮನುಷ್ಯನಿಗೆ ಭಾವನೆಗಳನ್ನೇ ಹೆಚ್ಚಾಗಿ ಬಿತ್ತುತ್ತಾ ಹೋಗ್ಬಿಡ್ತಾನೆ. ಆ ಭಾವನೆಯಿಂದಲೇ ಅವನು ಮುಂದಿನ ಬದುಕನ್ನು ಕಟ್ಕೋಬೇಕಾಗುತ್ತೆ. ಅಲ್ಲಿಂದ ಈ ಎಂಟನೇ ಮನೆಯಲ್ಲಿ ಐದರ ಅಧಿಪತಿ ಏನಾದರೂ ಕೂತಿದ್ದರೆ, ಐದನೇ ಮನೆ ಮನೆಯ ಅಧಿಪತಿ ಯಾರೇ ಆಗಿರಲಿ, ಲಗ್ನದಿಂದ ಐದನೇ ಮನೆಯ ಅಧಿಪತಿ ಎಂಟರಲ್ಲಿ ಕೂತಿದ್ದರೆ ಇದೊಂದು ತುಂಬ ಕಷ್ಟಕರವಾದಂತಹದ್ದು ಬದುಕು. ಆತನ ಆ ವ್ಯಕ್ತಿಯ ಬುದ್ಧಿ ಮಂದವಾಗಿಬಿಡುತ್ತೆ. ಮಂದ ಬುದ್ಧಿ ಅಂತ ಹೇಳ್ತಾರೆ, ಅಥವಾ ಡಿಪ್ರೆಷನ್ ಹೋಗುವಂಥವರು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಆ ಎಂಟು ಐದರ ಅಧಿಪತಿ ಎಂಟರಲ್ಲಿ ಯಾವ ಕಾರಣಕ್ಕೂ ಕೂತಿರಬಾರದು. ಕೂತಿದ್ರೆ ಅವರ ಯೋಚನೆಗಳು ಕೂಡ ಸಮತೋಲನದಲ್ಲಿ ಇರೋದಿಲ್ಲ. ಅವರು ತೆಗೆದುಕೊಳ್ಳುವ ನಿರ್ಧಾರಗಳು ನಿ ನಿಖರವಾದಂತಹ ಕ್ರಮದಲ್ಲಿ ಇರೋದಿಲ್ಲ. ಅವರು ತೆಗೆದುಕೊಂಡಂತಹ ಆ ನಿರ್ಧಾರಗಳು ಅವರಿಗೆ ಮುಳುವಾಗಿ ಜೀವನವನ್ನು ಹದಗೆಡಿಸಿಬಿಡುತ್ತೆ. ಈ ಎಂಟನೇ ಮನೆಯಲ್ಲಿ ಆರನೇ ಮನೆಯ ಅಧಿಪತಿ ಏನಾದರೂ ಕೂತಿದ್ರೆ, ಎಂಟನೇ ಮನೆಯಲ್ಲಿ ಆರನೇ ಮನೆಯ ಅಧಿಪತಿ ಏನಾದರೂ ಕುಳಿತಿದ್ದ ಅಂತ ಇಟ್ಕೊಂಡ್ರೆ ಅವನು ತನ್ನ ವಿಚಾರ ಏನಿದೆ ಅದನ್ನು ಸಮರ್ಥಿಸಿಕೊಳ್ಳುವುದಕ್ಕೆ ಮುಂದಾಗ್ಬಿಡ್ತಾನೆ. ತಾನು ಏನೇ ತಪ್ಪು ಮಾಡಿದರೂ ನಾನೇನೂ ತಪ್ಪು ಮಾಡೇ ಇಲ್ಲ ಅಂತ ಹೇಳಿ ಅವನು ವಾದಿಸ್ತಾನೆ. ಇಂಥ ಬರೀ ತನ್ನ ತನ್ನ ವ್ಯಕ್ತಿತ್ವಕ್ಕೋಸ್ಕರನೇ ಅವನು ಹೋರಾಡಿ ಬದುಕು ನಡೆಸುವಂತಹ ವಿಚಾರದವನಾಗಿರ್ತಾನೆ. ಯಾವುದೇ ಕಾರಣಕ್ಕೂ ಅವನು ತನ್ನ ತಪ್ಪನ್ನು ಒಪ್ಪಿಕೊಳ್ಳೋದಿಲ್ಲ. ಹೀಗೆ ಆರರ ಅಧಿಪತಿ ಎಂಟರಲ್ಲಿ ಕೂತಿದ್ದಾಗ ಅವನನ್ನು ಹಠಮಾರಿಯನ್ನಾಗಿ ಮಾಡ ಮಾಡಿಬಿಡುತ್ತೆ. ಇನ್ನು ಎಂಟನೇ ಮನೆಯ ಅಧಿಪತಿ ಅಲ್ಲ, ಏಳನೇ ಮನೆಯ ಅಧಿಪತಿ, ಏಳರ ಅಧಿಪತಿ ಎಂಟರಲ್ಲಿ ಕೂತಿದ್ದರೆ, ಅಕಸ್ಮಾತ್ ಏಳು ಸಂಗಾತಿ ಅಂತ ಕರಿತೇವೆ ನಾವು. ಸಂಗಾತಿ ಮನೆಯನ್ನು ನೋಡುವಾಗ ಏಳರ ಮನೆಯನ್ನು ನೋಡ್ತೇವೆ. ಸಂಗಾತಿ, ವ್ಯಾಪಾರ, ವಿರೋಧಿಗಳು ಮತ್ತು ನಮ್ಮ ವಿರುದ್ಧ ವ್ಯಕ್ತಿಗಳು, ಇವ್ರನ್ನೆಲ್ಲ ಏಳನೇ ಮನೆಯಿಂದ ನೋಡಬೇಕಾಗುತ್ತೆ. ಆ ಏಳರ ಅಧಿಪತಿ ಏನಾದರೂ ಎಂಟರಲ್ಲಿ ಕೂತಿದ್ರೆ ನಿಗೂಢವಾದಂತಹ ಪಾಲು ಪಾಲುದಾರಿಕೆ, ಅವನಿಗೆ ಯಾರಿಗೂ ಕೂಡ ಅನಿಸೇ ಇರೋದಿಲ್ಲ. ಅವ್ರ ಜೊತೆಗೆ ಇವರು ಪಾರ್ಟ್ನರ್ ಆಗಿಬಿಟ್ರ, ಅವರಿಬ್ಬರು ಇಬ್ ತುಂಬ ವಿರೋಧಿಗಳವರು, ಮತ್ತು ಹೋಗಿ ಈ ಇವನು ಜೊತೆ ಸೇರ್ಕೊಂಬಿಟ್ನಲ್ಲ ಅನ್ನೋ ಈ ರೀತಿ ಭಾವನೆಯನ್ನು ಕೊಡ್ತಾರೆ. ನಿಗೂಢ ಪಾಲುದಾರಿಕೆ ಎಲ್ಲ ಕಡೆಯೂ ಅಷ್ಟೇ. ಅವರ ನೀರಿನಲ್ಲಿ ಮೀನಿನ ಹೆಜ್ಜೆ ನೋಡ್ಬೋದು, ಆದರೆ ಎಂಟನೇ ಮನೆಯ ಎಂಟನೇ ಮನೆಯಲ್ಲಿ ಏಳರ ಮನೆಯ ಅಧಿಪತಿ ಕೂತಿದ್ದಾಗ ಅವರ ಹೆಜ್ಜೆ ಕೂಡ ಗುರುತಿಸೋದು ಕಷ್ಟ ಆಗುತ್ತೆ. ಅಷ್ಟೊಂದು ನಿಗೂಢವಾಗಿರುತ್ತೆ ಇವ್ರದ್ದು ಚಲನವಲನಗಳು. ಆ ರೀತಿಯ ಸ್ವಭಾವವನ್ನು ಏಳರ ಅಧಿಪತಿ ಎಂಟರಲ್ಲಿದ್ದಾಗ ಕೊಡ್ತಾರೆ. ಇನ್ನು ಎಂಟನೇ ಮನೆಯ ಅಧಿಪತಿನೇ ಎಂಟರಲ್ಲಿದ್ದರೆ, ಎಂಟನೇ ಮನೆಯ ಅಧಿಪತಿ ಎಂಟರಲ್ಲೇ ಕೂತಿದ್ರೆ ಅವನಿಗೆ ಸಿಕ್ಕಾಪಟ್ಟೆ ಬಲ ಬಂದ್ಬಿಡುತ್ತೆ, ತುಂಬಿದಂತಹ ಬೆಂಬಲ, ಕೆಲಸ ಕಾರ್ಯಗಳು ಕೂಡ ಸಮೃದ್ಧವಾಗಿ ಮಾಡುವವನಾಗಿರ್ತಾನೆ. ಯಾಕಂದರೆ ಆ ಎಂಟರ ಮನೆಯ ಅಧಿಪತಿನೇ ಆ ಎಂಟರಲ್ಲಿದ್ದಾಗ ಅದು ಅವನ ಸ್ವಕ್ಷೇತ್ರ ಆಗಿಬಿಟ್ಟಿರುತ್ತೆ. ಹಾಗಾಗಿ ಅವನು ಅಲ್ಲಿ ಪ್ರಬಲನಾಗ್ತಾನೆ. ಪ್ರಬಲನಾಗಿರೋದ್ರಿಂದ ಅವನು ಮಾಡುವಂಥ ಕೆಲಸಗಳು ಕೂಡ ಅಷ್ಟೇ ಸದೃಢವಾಗಿ ಅಚಲವಾಗಿ ನಿಂತುಕೊಂಡು ಆತನ ಬೆಂಬಲಕ್ಕೆ ಕಾರಣಭೂತವಾಗುತ್ತೆ. ಇನ್ನು ಎಂಟನೇ ಮನೆಯ ಎಂಟನೇ ಮನೆಯಲ್ಲಿ ಒಂಬತ್ತನೇ ಮನೆಯ ಅಧಿಪತಿ ಏನಾದರೂ ಕೂತಿದ್ದರೆ, ಒಂಬತ್ತರ ಮನೆ ಒಂಬತ್ತನ ಅಧಿಪತಿ ಎಂಟರಲ್ಲಿ ಕೂತಿದ್ರೆ ಅದೃಷ್ಟದ ಬಾಗಿಲೇ ತೆರೆದಂಗಾಗ್ಬಿಟ್ಟಿರುತ್ತೆ. ಎಂಟು ಎಂದರೆ ಮೊದಲೇ ನಿಗೂಢ, ಒಂಬತ್ತು ಅಂತಂದರೆ ಭಾಗ್ಯ. ಎಂಟನೇ ಮನೆಯಲ್ಲಿ ನಿಗೂಢವಾದಂತಹ ಭಾಗ್ಯ ಬಂದು ಕೂತಾಗ ಅವನು ಅವರು ಅವರಿಗೆ ಅವ್ರಿಗೆ ಗೊತ್ತಿಲ್ಲದೆ ಯಾವ್ಯಾವುದೋ ರೀತಿಯ ಲಾಭ ಲಾಭಗಳು, ಕೆಲಸ ಕಾರ್ಯಗಳು ಮತ್ತು ಸಭೆ ಸಮಾರಂಭಗಳು, ಸ್ಥಾನಮಾನಗಳು ಅವರಿಗೆ ಸಿಕ್ಕು ಆ ವ್ಯಕ್ತಿ ಉನ್ನತ ವ್ಯಕ್ತಿತ್ವಕ್ಕೆ ಬೆಳ ಅಡಿ ಇಡ್ತಾನೆ.
ಅದೇ ಎಂಟನೇ ಮನೆಯಲ್ಲಿ ಹತ್ತರ ಮ ಅಧಿಪತಿ ಏನಾರು ಕೂತಿದ್ರೆ, ಹತ್ತನೇ ಮನೆಯ ಅಧಿಪತಿ ಏನಾರು ಕೂತಿದ್ರೆ, ಹತ್ತು ಅಂತಂದರೆ ಕೆಲಸ ಕಾರ್ಯಗಳು. ಆ ಎಂಟನೇ ಮನೆಯಲ್ಲಿ ಕೂತಿದ್ದಾಗ ಅವನಿಗೆ ಅಪ್ಪ ಅಪರಿಚಿತವಾದಂತಹ ಕೆಲಸ ಕಾರ್ಯಗಳು ಅವನಿಗೆ ಸಿಗ್ತವೆ. ಅವನು ಎಣಿಸಿರೋದಿಲ್ಲ, ಅವನು ಮಾಡೋದು ಕೆಲಸ ಒಂದು, ಉದ್ಯೋಗ ಒಂದು, ಆದರೆ ಅವನಿಗೆ ಸಿಗೋವಂಥ ಉದ್ಯೋಗಗಳು ಬೇರೆ ಬೇರೆ ಉದ್ಯೋಗಗಳು ಸಿಕ್ಬಿಟ್ಟಿರ್ತವೆ. ಓದಿರೋದು ಒಂದಾದರೆ ಅವನಿಗೆ ಸಿಕ್ಕಿರೋ ಕೆಲಸ ಮತ್ತೊಂದು ಅಂತ ಹೇಳ್ತಾರಲ್ಲ, ಹಾಗೆ ಎಂಜಿನಿಯರಿಂಗ್ ಓದಿದರೆ ಅವನು ಇನ್ಯಾವುದೋ ಫೀಲ್ಡು ಕೆಲಸದಲ್ಲಿ ಅವನು ಸೇರ್ಕೊಂಡ್ಬಿಡ್ತಾನೆ. ಅವನಿಗೆ ಅದು ಗೊತ್ತಿರಲ್ಲ, ಆದರೆ ಅಲ್ಲಿ ಕೂತ್ಕೊಂಡು ಆ ಕೆಲಸವನ್ನು ಅವನು ಕಲ್ತ್ಕೊಂಡು ಅದರಲ್ಲಿ ಅವನು ಸಕ್ಸಸ್ ಕೂಡ ಆಗ್ತಾರೆ. ಹಾಗಾಗಿ ಹತ್ತರ ಅಧಿಪತಿ ಎಂಟರಲ್ಲಿ ಕೂತಿದ್ರೆ ಕೆಟ್ಟದೇನಲ್ಲ, ಅದು ಒಳ್ಳೆಯದೇ ಆಗುತ್ತೆ ಮತ್ತು ಆ ವ್ಯಕ್ತಿಗೆ ಮುಂದುವರಿಲಿಕ್ಕೆ ಅವಕಾಶಗಳನ್ನು ಕೊಡುತ್ತೆ. ಇನ್ನು ಎಂಟರ ಅಧಿಪತಿ ಎಂಟನೇ ಮನೆಯಲ್ಲಿ ಹನ್ನೊಂದನೇ ಮನೆಯ ಅಧಿಪತಿ ಏನಾದರೂ ಕೂತಿದ್ರೆ, ಹನ್ನೊಂದು ಅಂದರೆ ಮೊದಲೇ ಲಾಭ, ಲಾಭ ಲಾಭಸ್ಥಾನದ ಮನೆ ಹನ್ನೊಂದು. ಆ ಹನ್ನೊಂದರ ಅಧಿಪತಿ ಎಂಟರಲ್ಲಿ ನರ ಕೂತಿದ್ರೆ ಆತನಿಗೆ ಹೇರಳವಾದಂಥ ಲಾಭವನ್ನು ತಂದುಕೊಡುತ್ತೆ. ಎಷ್ಟು ಲಾಭ ಅಂತಂದರೆ ಅವನಲ್ಲಿ ಅವನೇ ಯೋಚನೆ ಮಾಡಲಿಕ್ಕೆ ಆಗೋದಿಲ್ಲ, ಇನ್ನೊಬ್ಬರು ಎಣಸೋಕ್ಕೂ ಆಗೋದಿಲ್ಲ. ಆ ರೀತಿಯ ಲಾಭ ಎಲ್ಲ ಕೆಲಸ ಕಾರ್ಯಗಳಲ್ಲಿ, ಹಣದಲ್ಲಿ ಮತ್ತು ಸ್ನೇಹ ಸಂಬಂಧದಲ್ಲಿ ಮತ್ತು ಬಂಧು ಬಳಗದಲ್ಲಿ ಅವನನ್ನು ಹೆಚ್ಚಾಗಿ ಗುರುತಿಸುವಂಥ ವ್ಯಕ್ತಿ ಅವರು ಆಗ್ಬಿಟ್ಟಿರ್ತಾರೆ ಆಗ್ತಾರೆ. ಹಾಗಾಗಿ ಆ ಹನ್ನೊಂದರ ಅಧಿಪತಿ ಎಂಟರಲ್ಲಿ ಕೂತಿದ್ರೆ ಅವರನ್ನು ಹಿಡಿಯುವವರೇ ಇರೋದಿಲ್ಲ. ಈ ರೀತಿಯ ಗುಣಗಳನ್ನು ಹನ್ನೊಂದರ ಅಧಿಪತಿ ಎಂಟರಲ್ಲಿ ಕೂತಿದ್ದಾಗ ಕೊಡ್ತಾನೆ. ಇನ್ನು ಕೊನೆಯದಾಗಿ ಹನ್ನೆರಡರ ಅಧಿಪತಿ, ಹನ್ನೆರಡರ ಅಧಿಪತಿ ಏನಾದರೂ ಎಂಟರಲ್ಲಿ ಕೂತಿದ್ರೆ, ಹನ್ನೆರಡು ಅಂದರೆ ವ್ಯಯ, ಎಂಟು ಅಂದರೆ ಕಂಟಕ. ಇವೆರಡೂ ಸೇರಿದಾಗ ಏನಾಗುತ್ತೆ ಅಂತಂದರೆ ಅತೀಂದ್ರಿಯ ಶಕ್ತಿ ಉತ್ಪಾದನೆ ಆಗ್ಬಿಡುತ್ತೆ. ಅಂದರೆ ಆ ಮನುಷ್ಯ ಅವನಿಗೆ ಗೊತ್ತಿರದ ಭಾಷೆಗಳನ್ನು ಬೇಕಿದ್ದರೂ ಆಡಬಲ್ಲ ಆಡಬಲ್ಲ. ಇನ್ನು ಸ್ವಲ್ಪ ಹೊತ್ತಿನ ಸಮಯದಲ್ಲಿ ಹೋಗಿ ಅವನನ್ನು ಕೇಳಿದರೆ, ಈ ನೀನು ಈ ರೀತಿ ಹೇಳಿದೆಲ್ಲ ಅಂತಂದರೆ ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾನೆ. ಅಂದರೆ ಒಂದು ರೀತಿ ದೇವ್ ದೆವ್ವ ಮೈ ಮೇಲೆ ಬಂದು ಮಾತಾಡ್ತು ಅಥವಾ ದೇವರು ಮೈ ಮೇಲೆ ಬಂದು ಹೀಗೆ ಹೀಗೆ ಹೇಳ್ತು ಹಾಗೆ ಹೇಳ್ತು ಅಂತ ಹೇಳ್ತಾರಲ್ಲ, ಇಂತಹ ವ್ಯಕ್ತಿಗಳಲ್ಲಿ ಆ ಥರದ ಜಾತಕ ರೆಡಿಯಾಗಿರುತ್ತೆ. ಹನ್ನೆರಡರ ಅಧಿಪತಿ ಎಂಟರಲ್ಲಿ ಕೂತಿದ್ದಾಗ ಅವರಿಗೆ ಅತೀಂದ್ರಿಯ ಶಕ್ತಿಗಳು ಅಂತೇಳಿ ಇದಕ್ಕಾಗಿ ಹೇಳುವಂಥದ್ದು. ಅವನು ಕೂಡ ಅವನು ಅಕಸ್ಮಾತ್ ಅವನಿಗೇನೋ ವಿದ್ಯೆ ಕಲಿತೇ ಇದ್ದರೂ ಕೂಡ ಯಾರಿಗೋ ಒಂದು ಏನೋ ಕಾಯಿಲೆ ಬಂತು ಅಂತಂದರೆ ಅವನೇನೋ ಒಂದು ಕುಂಕುಮನೋ ಅರಿಶಿಣನೋ ಕಲಸಿ ಇದು ತಗೋ, ಇದು ಕುಡಿಸು, ಸರಿ ಹೋಗುತ್ತೆ ಅಂತ ಹೇಳಿ ಕೊಟ್ಬಿಟ್ರೆ, ಅಕಸ್ಮಾತ್ ಅವ್ರು ಕುಡಿದ್ರೆ ಕಾಕತಾಳೀಯವಾಗಿ ಅವರು ರಿಪೇರಿನೂ ಆಗ್ಬಿಡ್ತಾರೆ. ಈ ರೀತಿಯ ಶಕ್ತಿ ಹನ್ನೆರಡರ ಅಧಿಪತಿ ಹ ಎಂಟರಲ್ಲಿ ಕೂತಾಗ ಕೊಡುವಂಥವನಾಗಿರ್ತಾನೆ. ಜೊತೆಗೆ ಇನ್ನೂ ಒಂದು ತಿಳ್ಕೊಬೇಕಾಗುತ್ತೆ, ಆ ಅಧಿಪತಿ ಮಾರಕನೋ ಬಾಧಕನೋ ಅನ್ನೋದನ್ನು ನೀವು ಮೊದಲು ಗುರುತಿಸಬೇಕಾಗುತ್ತೆ. ಮಾರಕನಾದಾಗ ಅಥವಾ ಬಾಧಕನಾದಾಗ, ಮಾರಕನಾದಾಗ ಮರಣವನ್ನು ಕೊಡ್ತಾನೆ, ಬಾಧಕನ ಬಾಧಕನಾದಾಗಿದ್ದರೆ ಕಂಟಕವನ್ನು ಕೊಡ್ತಾನೆ. ಈ ಅಧಿಪ ಅಧಿಪತಿಗಳು ಈ ಥರ ಕೊಡ್ತಾ ಇದ್ರೂ ಇದರ ಜೊತೆ ಜೊತೆಯಲ್ಲಿ ಅವನು ಕಷ್ಟ ನಷ್ಟಗಳನ್ನು ಈ ಮಾರಕಾಧಿಪತಿ ಮತ್ತು ಬಾಧಕಾಧಿಪತಿಗಳು ಆ ಅಲ್ಲೇನಾದರೂ ಕೂತಾಗ ಅವರು ಇದನ್ನೂ ಕೂಡ ಕೊಡಲಿಕ್ಕೆ ಸಕ್ಷಮರಾಗಿರ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಆ ಜಾತಕವನ್ನು ನೋಡುವಾಗ ಆ ಅಧಿಪತಿ ಯಾರೇ ಆಗಿರಲಿ, ಅವನು ಮಾರಕನೋ ಬಾಧಕನೋ ಅಥವಾ ದುಷ್ಟಗ್ರಹನೋ, ಅಂದರೆ ಶುಭಗ್ರಹನೋ ಅಶುಭಗ್ರಹನೋ, ಇವುಗಳ ವ್ಯತ್ಯಾಸವನ್ನು ಕೂಡ ನೋಡಿಕೊಂಡು ಆನಂತರ ತೀರ್ಮಾನಕ್ಕೆ ಬರಬೇಕಾಗುತ್ತೆ. ಇದಿಷ್ಟು ವಿವಿಧ ಅಧಿಪತಿಗಳು ಎಂಟನೇ ಮನೆಯಲ್ಲಿ ಕೂತಾಗ ಕೊಡುವಂತಹ ಫಲಗಳು. ಇದರ ಮುಂದುವರೆದ ಭಾಗ ಮುಂದಿನ ಎಪಿಸೋಡ್ನಲ್ಲಿ ನಾನು ತಿಳಿಸೋನಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.